ಅಂತೂ ಇಂತೂ ರಾಕೇಶ, ನಿನ್ ಹೆಂಡತಿನ ತವ್ರ ಮನೆಗೆ ಓಡಿಸ್ತೇನು?
ಹೌದ್ ಕಣೆ ಅಶ್ವಿನಿ, ಏನು ಇದಕ್ಕಿದ್ದಾಗೆ ನಾನು ನೆನ್ಸ್ಕೊಂಡು ಬಂದೇ ಬಿಟ್ಟಿದ್ಯಲ್ಲ?
ಅದು ಏನಿಲ್ಲ ಕಣೋ, ಅವತ್ತು ಬೇರೆ ನಿನ್ ಹೆಂಡತಿ ನೋಡ್ಬಿಟ್ಲಲ್ಲ, ಅದಕ್ಕೆ ಸ್ವಲ್ಪ ದಿನ ಇರೋದ್ ಬೇಡ ಅಂತ ಹೋದೆ. ಎಲ್ಲಿ ಅತ್ತೆ ಮಾವಂಗ್ ಹೇಳಿ ರಾದಂತ ಮಾಡಿರ್ತಾಳೋ ಅನ್ಕೊಂಡಿದ್ದೆ, ಆದ್ರೆ ಅವಳು ಏನು ಹೇಳೇ ಇಲ್ಲ. ಅಂತ ದಡ್ಡಿ ಏನೋ ಅವಳು. ನನಗೆ ಎಷ್ಟು ಭಯ ಹೋಗ್ಬಿಟ್ಟಿತ್ತು ಗೊತ್ತಾ ರಾಕೇಶ. ಸದ್ಯ ಏನಾದ್ರೂ ಒಂದು ಪ್ಲಾನ್ ಮಾಡಿ ಕಳಿಸ್ಬಿಟ್ಟಿಯಲ್ಲ, ಇದು ಹೇಗೋ ಸಾಧ್ಯ?
ಅಯ್ಯೋ, ನಂದೇನು ಪ್ಲಾನ್ ಇಲ್ಲ ಕಣೆ, ಎಲ್ಲ ಅವಳೇ ಮಾಡ್ಕೊಂಡಿರೋದು. ನೋಡು, ಇವಾಗ ನಾನು ಆರಾಮಾಗಿದ್ದೀನಿ ಮನೇಲಿ. ತೊಲಗುದ್ಲು ಕೊನೆಗೂನು. ಹ್ಮ್ ಅವಳು ಹೇಳಿದೀನಿ, ಇನ್ನೊಂದ್ಸರಿ ನಮ್ಮ ಮನೆಗೆ ಬಂದ್ಗಿಂದ್ಯಾ ಅಲ್ಲೇ ಇದ್ಬಿಟ್ಟು ಪರ್ಮನೆಂಟಾಗಿ ಅಂತ. ಹೇಗಿದ್ರು ನಮ್ಮಿಬ್ಬರ ಬಗ್ಗೆ ಅವಳಿಗೆ ಗೊತ್ತಲ್ವಾ? ಹ್ಮ್ ಬರಲ್ಲ ಬಿಡವಳು.
ಅಲ್ಲೋ, ಆದ್ರೂ ಅವ್ರ ಅಪ್ಪ ಅಮ್ಮಂಗೆ ಹೇಳ್ಬಿಟ್ರೆ?
ಅಯ್ಯೋ ಇಲ್ಲ ಸುಮ್ಮನಿರೆ, ಅವಳು ಒಂಥರ ಸ್ವಾಭಿಮಾನಿ, ಅವೆಲ್ಲ ಹೇಳಲ್ಲ, ದಡ್ಗೊಂಡೇದು.
ಅಲ್ಲ ಕಣೋ ರಾಕೇಶ, ಅತ್ತೆ ಮಾವ ಬೇರೆ ಅವಳನ್ನ ಕರ್ಕೊ ಬರ್ಬೇಕು ಅಂತ ರೆಡಿ ಆಗ್ತಾ ಇದ್ರಲ್ಲೋ.
ಹ್ಮ್ ಅವ್ರು ಬೇರೆ ಮಾಡೋ ಕೆಲ್ಸಿದೆ, ಹೋಗ್ಲಿ ಬಿಡು. ಅವಳು ಬರ್ಬೇಕಲ್ಲ, ಆದ್ರೆ ನಮ್ಮ ವಿಷಯ ಗೊತ್ತಿದೆ, ಅವಳು ಖಂಡಿತವಾಗ್ಲೂ ಬರೋದಿಲ್ಲ, ನಾನು ಬರೋದಿಲ್ಲ ಅಂತಾನೆ ಹೇಳ್ತಾಳೆ.
ಹ್ಮ್ ಸರಿ ಹೋಯ್ತು ಬಿಡು.
ಅಶ್ವಿನಿ, ಅಶ್ವಿನಿ, ಈಗ ಅವಳು ಹೆಂಗೋ ಓಡಿಸ್ಬಿಟ್ಟೆ, ಇವಾಗ ಮುಂದೆ ಏನ್ ಮಾಡೋದು ಹೇಳು?
ಹ್ಮ್ ಏನ್ ಮಾಡೋದು? ಏನ್ ಮಾಡ್ತೀಯ ಹೇಳು? ಬಿಸ್ನೆಸ್ ಕಡೆ ಗಮನ ಕೊಡು.
ಹಾಗಲ್ಲ ಅಶ್ವಿನಿ, ಅದು ಬಿಸ್ನೆಸ್ ಕಡೆ ಗಮನ ಕೊಡೋಣ ಬಿಡು, ಅದು ಅಪ್ಪ ನೋಡ್ಕೋತಾರೆ. ನಮ್ಮಿಬ್ರ ಬಗ್ಗೆ, ನಮ್ಮ ಮದುವೆ ಬಗ್ಗೆ ಏನು ಹೇಳೋದು, ಏನು ಮಾಡೋಣ ಹೇಳು?
ಅಲ್ಲ ಕಣೋ ರಾಕೇಶ, ಇನ್ನೂ ಅವಳನ್ನ ಕಳಿಸಿ ಮೂರು ದಿನ ಆಗಿದೆ ಅಷ್ಟೇ, ಇವಾಗ ಆಲೆ ಮದ್ವೆ ಅಂತ ಹೇಳ್ತಿದ್ಯಾ, ಇಷ್ಟು ಬೇಗ ಎಲ್ಲ ಆಗುತ್ತೆ ಹೇಳು? ಮೊದಲು ಅವಳಿಗೆ ಡಿವೋರ್ಸ್ ಕೊಡು, ಆಮೇಲೆ ನಂದು ನಿಂದು ಮದ್ವೆ.
ಅಷ್ಟೇ ತಾನೇ, ಆಯ್ತು ಬಿಡು ಚಿನ್ನ. ಮತ್ತೆ ಹೇಗಿದ್ರು ನಾವಿಬ್ರು ಮದುವೆ ಮಾಡ್ಕೋತೀವಲ್ಲ ಅಂತ ಕನ್ಫರ್ಮ್ ಅಲ್ವಾ?
ಹ್ಮ್ ನಾನು ಇನ್ನಪ್ಪ ಆಗೋದು, ನೀನ್ ಬೇರೆ ಬಾರಿ ತುಂಟ ನೀನು.
ಹ್ಮ್ ಮತ್ತೆ ಮದುವೆ ಆಗೋ ಗಂಡಂಗೆ ಏನಿಲ್ವಾ?
ಹಾ
ಗಿಫ್ಟು ಗಿಫ್ಟು ಗಿಫ್ಟು.
ಏ ಹೋಗೋ ರಾಕೇಶ, ಏನೇನೋ ಮಾತಾಡ್ತಿದ್ಯಾ ನೀನು? ಅಯ್ಯಯ್ಯೋ ಅಯ್ಯಯ್ಯೋ
ಶಾಂತ, ಯಾವಾಗ ಬಂದೆ?
ಅಯ್ಯೋ, ಇವಳು ಯಾರು ರಾಕೇಶ? ಇವಳು ಯಾರು ಇವಳು? ನಾನ್ ಯಾರನ್ನದಿರ್ಲಿ, ನೀನ್ ಯಾರೇ? ನಾನು ನಾನು ರಾಕೇಶನ ಅತ್ತೆ ಮಗಳು, ನೀನ್ ಯಾರು? ಓಹೋ ನೀನೇನಾ ಅವಳು? ಕಚ್ಚಡ ತಗೋಬಂದು ಒಂದ್ ಮದ್ವೆ ಆಗಿರೋ ಗಂಡಿನ ಜೊತೆ ಹೆಂಗಿರ್ಬೇಕಂತ ಗೊತ್ತಿಲ್ವೇನೆ ನಿನಗೆ? ಮನೆ ಹಾಳಿ ಮನೆ ಹಾಳಿ ತಗೊಬಂದು ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ ನಿನಗೆ? ಹೇ, ನೀನ್ ಯಾರೇ ಮಾತಾಡೋದಕ್ಕೆ ಇದೆಲ್ಲ? ನಾನ್ ಯಾರಾದ್ರೂ ಆಗಿರ್ಲಿ, ನಾನು ಶಾಂತಕ್ಕನ್ ಫ್ರೆಂಡು. ಇಬ್ರು ಸೇರ್ಕೊಂಡು ಶಾಂತಕ್ಕಂಗ್ ಮೋಸ ಮಾಡ್ತಿದ್ದೀರಾ ಅಲ್ಲ ರಾಕೇಶ್ ಅವರೇ? ನಿಮ್ಗೇನು ಅನ್ಸೋದಿಲ್ವಾ? ನಮ್ ಶಾಂತಕ್ಕಂಗ್ ಮೋಸ ಮಾಡಕ್ ಹೆಂಗಾದ್ರೂ ಮನ್ಸು ಬರುತ್ತೆ ನಿಮ್ಗೆ? ಲೋ ರಾಕೇಶ, ನೀನ್ ಹೇಳ್ದಲ್ಲ ಅವಳು ಇನ್ಮೇಲೆ ಬರೋದಿಲ್ಲ ಅಂತ, ಇದೇನೋ ಇವಳು ಹಿಂಗ್ ಬಂದಿದ್ದಾಳಲ್ಲ, ಅದ್ರ ಜೊತೆಗೆ ಯಾವಳನ್ನ ಕರ್ಕೊಂಡ್ ಬೇರೆ ಬಂದಿದ್ದಾಳೆ. ಹ್ಮ್ ಇವಳು ಹೋಗಲ್ಲ ಬಿಡು.
ಏಯ್ ಶಾಂತ, ನಾನು ನಿನ್ಗೇನೇ ಹೇಳಿದ್ದಿದ್ದೋ, ಏನು ಹೇಳಿದ್ದೆ, ನೀನು ಏನು ಮಾಡ್ತಿದ್ಯಾ, ನಿನ್ಗೇನು ಅನ್ಸೋದಿಲ್ವಾ ನಿನಗೆ? ವಾಪಸ್ ಬರಬೇಡ ಅಂತ ಅಷ್ಟೆಲ್ಲ ಹೇಳಿದ್ದೀನಿ ನಿನಗೆ. ಯಾಕೆ ಬಂದೆ, ಯಾಕೆ ಬಂದೆ ನೀನು?
ಥೂ ನಿಮ್ಮ, ಕಟ್ಕೊಂಡು ಹೆಂಡ್ತಿನ ಯಾಕೆ ಬಂದೆ ಅಂತ ಕೇಳ್ತಿದ್ದೀರಲ್ಲ. ಶಾಂತಕ್ಕ, ನಂಗೆಲ್ಲ ಹೇಳೈತೆ ನೀವೆಲ್ಲ ಎಂಥ ಜನ ಅಂತ. ಒಂದು ಬಡವರ ಮನೆ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಂಡು ಈ ರೀತಿ ಮೋಸ ಮಾಡಕ್ಕೆ ಹೆಂಗಾದ್ರೂ ಮನ್ಸು ಬಂತು? ಅವ್ರ ಪಡೆಗೋರನ್ನ ಬಿಟ್ಟಿದ್ದಿದ್ರೆ ಹೆಂಗೋ ಇರ್ತಾ ಇದ್ರು. ನಮ್ಮ ಶಾಂತಕ್ಕ ಏನು ನಿಮ್ಮನ್ನ ಮದುವೆ ಮಾಡ್ಕೋಬೇಕು ಅಂತ ತುದಿಗೆಲ್ಲ ನಿಂತಿತ್ತ? ನೀವಾಗೆ ಬಂದ್ರಿ, ನಮ್ಮ ಶಾಂತಕ್ಕನ್ ಮದುವೆ ಮಾಡ್ಕೊಂಡು ಹೋದ್ರಿ. ಕರ್ಕೊಂಡು ಹೋದ್ಮೇಲೆ ಒಂದಿನಾದ್ರೂ ಚೆನ್ನಾಗಿ ನೋಡ್ಕೊಂಡಿದ್ದೀರಾ?
ಈಗಲೂ ಅದನ್ನೇ ಹೇಳ್ತಾ ಇರೋದು, ನನಗೆ ಇಷ್ಟ ಇಲ್ಲ ಶಾಂತ ಅಂದ್ರೆ. ಕರ್ಕೊಂಡು ಹೋಗಿಲ್ಲಿಂದ. ಆಗೋದೆಲ್ಲ ಆಗೋಯ್ತು. ಬೇಕಿದ್ರೆ ಒಂದಿಷ್ಟು ಕಾಸು ಬಿಸಾಕ್ತೀನಿ, ತಗೊಂಡು ಹೋಗ್ತಾ ಇರಿ ಇಬ್ರು. ಶ್ರೀಮಂತರ ಮನೆ ಎಲ್ಲಿ ಕರ್ಕೊಬಿಡ್ತೀನಿ ಅಂತ ನೀನ್ ಬಂದ್ ಮಾತಾಡೋದು, ನೀನ್ ಕರ್ಕೊ ಬಂದಿದ್ದಾಳೆ ಇವಳು.
ಬೆಂಕಿ ಬಿತ್ತು ನಿಮ್ಮ ಶ್ರೀಮಂತಿಕೆಗೆ. ಒಳ್ಳೆ ಗುಣ ಮುಖ್ಯ, ಶ್ರೀಮಂತಿಕೆ ಅಲ್ಲ. ಇರ್ಬೇಕಾಗಿರೋದು ಇಲ್ಲ ನಿಮಗೆ. ನಿಮ್ಮ ಶ್ರೀಮಂತಿಕೆ ತಗೊಂಡು ಏನ್ ಮಾಡ್ಬೇಕು ನಾವು? ನಿಮ್ಮ ಶ್ರೀಮಂತಿಕೆನ ನೀವೇ ಇಟ್ಕೊಳ್ಳಿ. ಶಾಂತಕ್ಕ, ಇಷ್ಟೆಲ್ಲ ಆದಮೇಲೆ ನೀನು ಇಲ್ಲಿರೋದು ನನ್ಗ್ಯಾಕೋ ಸರಿ ಹೋಗ್ತಾ ಇಲ್ಲ. ನಡಿ ಹೋಗೋಣ, ಅದೇನಾಗುತ್ತೋ ಆಗ್ಲಿ. ಇಂಥವ್ರ ಜೊತೆ ಇರೋದಕ್ಕಿಂತ ಹೋಗಿ ನೆಮ್ಮದಿಯಾಗಿ ಹಳ್ಳೀಲಿ ಒಂಟಿಯಾಗಿರೋದು ಒಳ್ಳೇದು. ಎಲ್ಲ ವಿಷಯನೂ ಮನೇಲಿ ಹೇಳೋಣ, ಏನ್ ಮಾಡೋಕ್ಕಾಗುತ್ತೆ? ಮುಂದೆ ಜೀವನ ಏನೋ ಒಂದು ಆಗುತ್ತೆ, ಈ ನರ್ಕದಲ್ಲಿ ಇರೋದು ಬೇಡ. ನಡಿ ಶಾಂತಕ್ಕ, ನಡಿ ಹೋಗೋಣ. ಆ ದೇವರು ಖಂಡಿತವಾಗ್ಲೂ ಇವ್ರು ಸರಿಯಾದ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ನಡಿ ಶಾಂತಕ್ಕ. ಗಿರ್ಜಿ, ನೀನ್ ಹೋಗು. ಅಲ್ಲ ಶಾಂತಕ್ಕ, ನೀನ್ ಇಲ್ಲಿ ಇರ್ತೀಯಾ? ಏನ್ ನಡಿ ಶಾಂತಕ್ಕ, ಇಲ್ಲಿ ಬೇಡ ನಡಿ, ನನ್ನ ಮಾತು ಕೇಳು. ನನಗೆ ಗೊತ್ತು ಶಾಂತಕ್ಕ, ಅಲ್ಲಿ ನಿಮ್ಮ ಅಪ್ಪ ಅಮ್ಮ ಏನು ಅನ್ಕೋತಾರೋ, ಮಾನ ಮರ್ಯಾದೆ ಹೋಗುತ್ತೆ ಅಂತ ನೀನು ಯೋಚನೆ ಮಾಡ್ತಿದ್ಯಾ. ಬೇಡ ಶಾಂತಕ್ಕ, ಮಾನ ಮರ್ಯಾದೆ ಹೋದ್ರೂ ಪರವಾಗಿಲ್ಲ, ಆದ್ರೆ ಇಂಥವ್ರ ಜೊತೆ ಇರೋಕ್ಕಾಗಲ್ಲ. ನೀನ್ ನೆಮ್ಮದಿ ನಿನ್ನೆ ಹಾಳು ಮಾಡ್ಕೋಬೇಡ. ನಡಿ, ನಾನು ಮಾತಾಡ್ತೀನಿ. ಗಿಜ್ಜಿ, ನೀನು ಇಲ್ಲಿಂದ ಹೋಗು ಅಂತ ಹೇಳ್ತಿದ್ದೀನಲ್ಲ, ನಾನು ಎಲ್ಲಿಗೋ ಬರೋದಿಲ್ಲ, ನಾನು ಇಲ್ಲೇ ಇರ್ತೀನಿ. ಅಲ್ಲ ಶಾಂತಕ್ಕ, ಹೋಗು ಅಂತ ಹೇಳ್ತಿದ್ದೀನಲ್ಲ. ಹ್ಮ್ ಸರಿ ಆಯ್ತು. ಆದ್ರೆ ಶಾಂತಕ್ಕ, ನನಗಂತೂ ನೀನು ಇಲ್ಲಿಂದ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಅಂದ್ರೂ ನೀನು ಇಲ್ಲೇ ಇರ್ತೀನಿ ಅಂತ ಅಂತಿದ್ಯಾ, ಏನಾಗುತ್ತೋ ನಿನಗೆ ಅಂತ ನಂಗೆ ತುಂಬ ಭಯ ಆಗ್ತಿದೆ. ನನ್ನಂತೊಳಾಗಿದ್ರೆ ಖಂಡಿತ ಒಂದು ಕ್ಷಣ ಕೂಡ ಇರ್ತಾ ಇರಲಿಲ್ಲ ಶಾಂತಕ್ಕ. ನೀನು ಹೆಂಗೋ ಹೆಂಗಿರ್ತೀನಿ ಅಂತ ಹೇಳ್ತಿದ್ಯೋ ಗೊತ್ತಿಲ್ಲ. ಸರಿ ಶಾಂತಕ್ಕ, ನಾನು ಇನ್ನು ಹೋಗ್ತೀನಿ. ಆದರೆ ಧೈರ್ಯವಾಗಿರೋ, ಏನು ಮಾಡ್ಕೊಳಕ್ಕೆ ಹೋಗ್ಬೇಡ. ಇವರು ನೋಡಿದ್ರೆ ಸರಿ ಇಲ್ಲ ಅನ್ಸುತ್ತೆ, ಏನಾದರೂ ಮಾಡ್ಬಿಡ್ತಾರೇನೋ ನಿನಗೆ ಅಂತ ಭಯ. ಗಿಜ್ಜಿ, ನನಗೇನೂ ಆಗೋದಿಲ್ಲ, ನೀನು ತಲೆ ಕೆಡ್ಸ್ಕೊಬೇಡ, ಹೋಗು, ನಾನು ನೋಡ್ಕೋತೀನಿ ಇಲ್ಲೆಲ್ಲ. ಸರಿ ಶಾಂತಕ್ಕ, ಆಯಿತು. ನೋಡಿ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಶಾಂತಕ್ಕನ್ಗೆ ಏನೂ ಮಾಡಬೇಡಿ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನೋಡು ಏ ಹುಡುಗಿ, ನೀನು ಇಲ್ಲಿಂದ ಮೊದಲು ಹೊರಟೋಗು. ಮದುವೆ ಆಗಿರೋ ಗಂಡಸಿನ ಜೊತೆ ಹಿಂಗೆಲ್ಲ ಆಡೋದು ಸರಿ ಇಲ್ಲ. ನಮ್ಮ ಶಾಂತಕ್ಕನ ಜೀವನ ಹಾಳು ಮಾಡಬೇಡ ನೀನು. ನೋಡು ರಾಕೇಶ್ ಅವರೇ, ಪ್ಲೀಸ್ ನಮ್ಮ ಶಾಂತಕ್ಕನ ಚೆನ್ನಾಗಿ ನೋಡ್ಕೊಳ್ಳಿ. ಬದಲಾಗಿ ನೀವು ನಮ್ಮ ಶಾಂತಕ್ಕ ತುಂಬ ಒಳ್ಳೆಯವರು, ಒಂದು ಇರುವೆ ಕೂಡ ಯಾವತ್ತೂ ನೋವು ಮಾಡಿದವರಲ್ಲ. ನಿಮ್ಮನ್ನು ನಂಬಿ ಬಂದಿದ್ದಾರೆ, ದಯವಿಟ್ಟು ಮೋಸ ಮಾಡಬೇಡಿ. ಮೋಸ ಏನಾದರೂ ಮಾಡಿದ್ರೋ ಆ ದೇವರು ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ನೋಡ್ಕೊಳ್ಳಿ, ನೋಡ್ಕೊಳ್ಳಿ.
ಓಹೋ ಹೋ, ಎಲ್ಲ ನಾಟಕ ಮಾಡ್ಬಿಟ್ರೆ ನಾನು ಕರಗಿ ನೀರಾಗಿ ನಿನ್ನನ್ನು ಸ್ವಾಗತ ಮಾಡಿ ನನ್ನ ಹೆಂಡತಿ ಅಂತ ಒಪ್ಕೊಬಿಡ್ತೀನ? No chance, I am a free bird. ನೋಡು, ನಾನು ಅಶ್ವಿನಿನೇ ಮದುವೆ ಮಾಡ್ಕೊಳ್ಳೋದು. ಏನು ಮಾಡ್ಕೋತೀಯ ಮಾಡ್ಕೊ ಹೋಗು.
ಏ ರಾಕೇಶ, ಇದೇನೋ ಇವಳು ಇವಳು ಸುಮ್ಮನೆ ಹೋಗ್ಬಿಟ್ಲು. ಅವಳು ಬೇರೆ ಏನೇನೋ ಹೇಳ್ಬಿಟ್ಟೋದ್ಲು. ನೀನ್ ಹೆಂಡತಿ ನೋಡಿದ್ರೆ ಸುಮ್ಮನೆ ಹೊಟ್ಟೋದ್ಲು. ಏನ್ ಮಾಡ್ತಾಳ ಇವಳು? ಹೋಗಲ್ಲ ಬೇರೆ ಅಂತ ಹೇಳ್ತಾ ಇದ್ದಾಳೆ.
ಮಾಡ್ಲಿ ಸುಮ್ಮನಿರು ಅಶ್ವಿನಿ, ಇದೇ ಅವಳಿಗೆ ಇನ್ಮೇಲೆ ಮಾರಿ ಹಬ್ಬ. ಇಲ್ಲೇ ಇರ್ತಾಳ ನನ್ನ ಜೊತೆಗೆ. ನರ್ಕ ನರ್ಕ ತೋರಿಸ್ತೀನಿ ಸುಮ್ಮನಿರು.
ಕಮಲಮ್ಮ ಅವರೇ, ಅರೆ ಬೀಗ್ರು, ಬನ್ನಿ ಬನ್ನಿ ಬನ್ನಿ, ಕುತ್ಕೊಳ್ಳಿ ಬನ್ನಿ. ಇರ್ಲಿ ಇರ್ಲಿ, ಪರವಾಗಿಲ್ಲ. ಆರಾಮಾಗಿದ್ದೀರಾ? ಹ್ಮ್, ನಮಗೇನು, ಹೇಗೋ ಬಡವ್ರ ಮನೆ ಇದ್ದೀವಿ. ನೀವು ಆರಾಮಾಗಿದ್ದೀರಾ? ಹ್ಮ್, ನಾವು ಇದ್ದೀವಿ. ಶಾಂತ ಇಲ್ಲದೆ ಮನೇಲಿ ತುಂಬ ಬೋರ್ ಆಗ್ತಿತ್ತು ನೋಡಿ, ಅದಕ್ಕೆ ನಾವೇ ಬಿಟ್ಟಿರಕ್ಕಾಗದೆ ಕರ್ಕೊಂಡೋಗೋಣ ಅಂತ ಬಂದ್ವಿ. ರಾಕೇಶನ್ನೇ ಕಳಿಸ್ತಾ ಇದ್ವಿ. ರಾಕೇಶ ಕೆಲಸದಲ್ಲಿ ಬ್ಯುಸಿ ಇದ್ದಾನೆ, ಹಾಗಾಗಿ ನಾವೇ ಕರ್ಕೊಂಡೋಗೋಣ ಅಂತ ಬಂದ್ವಿ. ಎಲ್ಲಿ ಶಾಂತ ಕಾಣಿಸ್ತಿಲ್ವಲ್ಲ, ಮಲಗಿದಳ? ಅಯ್ಯೋ ಇಲ್ಲ ಪಾರ್ವತಕೊರೆ, ಅವಳು ಹೋದ್ಲು. ಎಲ್ಲಿಗೆ ಹೋದ್ಲು? ನಿಮ್ಮನೆಗೆ ಅಂತಾನೆ ಹೋದ್ಲು ಬೆಳಿಗ್ಗೆನೆ. ಅವಳ ಫ್ರೆಂಡು ಗಿರ್ಜಿ ಜೊತೆ ಹೋದ್ಲು. ನಾವೇ ಕರ್ಕೊಂಡು ಹೋಗ್ತೀವಿ ಅಂದ್ವಿ, ಇಲ್ಲ ಫ್ರೆಂಡ್ ಜೊತೆ ಹೋಗ್ತೀನಿ ಅಂತ ಅಂದ್ಲು. ಅವಳಿಗೂ ಅಷ್ಟೇ, ನಿಮ್ಮನ್ನು ಬಿಟ್ಟಿರೋಕ್ಕೆ ಆಗ್ತಿಲ್ಲ, ಯಾವಾಗಲೂ ನಿಮ್ಮದೇ ನೆನಪು. ಅದಕ್ಕೆ ಇನ್ನೊಂದೆರಡು ದಿನ ಇರಮ್ಮ ಅಂತ ಹೇಳಿದೆ, ನನ್ನ ಮಾತೇ ಕೇಳಿಲ್ಲ ನೋಡಿ. ಇಲ್ಲ ನಾನು ಇವತ್ತೇ ಹೋಗಬೇಕು ಅಂತ ಹೊರಟೇ ಬಿಟ್ಲು. ಹೌದಾ? ಅಯ್ಯೋ, ಶಾಂತ ಬರ್ತಾಳೆ ಅಂತ ಗೊತ್ತಿದ್ರೆ ನಾವಿಬ್ಬರು ಬರ್ತಾನೆ ಇರಲಿಲ್ಲ. ಹಾಗಿದ್ರೆ ಇಷ್ಟೊತ್ತಿಗೆ ಹೋಗಿರ್ತಾಳೆ ನಮ್ಮ ಮನೆಗೆ ಅಲ್ವಾ ರೀ?
ಹೌದು ಪಾರ್ವತಿ, ಇಷ್ಟೊತ್ತು ಕಾಲೇ ಹೋಗಿರ್ತಾಳೆ. ನಾವು ಅಷ್ಟು ದೂರದಿಂದ ಬಂದ್ವಿ, ಕರ್ಕೊಂಡು ಹೋಗೋಣ ನಮ್ಮ ಸೊಸೆನ ಅಂತ. ಹೋಗ್ಲಿ ಬಿಡಿ, ಹಾಗಿದ್ರೆ ನಾವಿಬ್ರು ಹೊರಡ್ತೀವಿ.
ಅಯ್ಯೋ ಕುತ್ಕೊಳ್ಳಿ, ಊಟ ಮಾಡ್ಕೊಂಡು ಹೋಗೋರಂತೆ. ಅಷ್ಟು ದೂರದಿಂದ ಬಂದಿದ್ದೀರಾ ಇಲ್ಲಿವರೆಗೂ. ಇಲ್ಲ ಇಲ್ಲ ಕಮಲಕ್ಕವ್ರೆ, ನಾವು ಹೊರಡ್ತೀವಿ. ಶಾಂತಂಗೋಸ್ಕರ ಬಂದ್ವಿ ಅಷ್ಟೇನೆ. ಶಾಂತ ಹೋಗಿದ್ದಾಳೆ ಅಂತ ಗೊತ್ತಾಯ್ತಲ್ಲ, ಸರಿ ನಾವು ಹೊರಡ್ತೀವಿ. ಇನ್ನೊಂದಿನ ಬರ್ತೀವಿ ಬಿಡಿ. ಅಯ್ಯೋ ಹಿಂಗೆ ಬಂದು ಹಿಂಗೆ ಹೋಗ್ತಿದ್ದೀರಾ, ನಂಗೆ ತುಂಬ ಬೇಜಾರಾಗ್ತಿದ್ಯಪ್ಪ. ಪರವಾಗಿಲ್ಲ ಕಮಲಕ್ಕವ್ರೆ, ಬೇಜಾರು ಮಾಡ್ಕೋಬೇಡಿ. ಬರೋದು ಹೋಗೋದೆಲ್ಲ ಇದ್ದಿದ್ದೆ ಇನ್ಮೇಲೆ. ನಾವಿನ್ನು ಹೊರಡ್ತೀವಿ. ಸರಿ ಪಾರ್ವತಕ್ಕವ್ರೆ, ಆಯಿತು ಹೋಗಿ ಬನ್ನಿ. ಏನೋ ಸರಿ ಇಲ್ವಲ್ಲ ಇಲ್ಲಿ. ಹಾಂ, ಹಾಗಿದ್ರೆ ಶಾಂತ ಹೇಳಿದ್ದೆಲ್ಲ ನಿಜನಾ? ಈ ರಾಕೇಶನೇನಾ ನನ್ನ ಕೊಲೆ ಮಾಡಿದ್ದು, ಆಕ್ಸಿಡೆಂಟ್ ಮಾಡಿದ್ದು? ಹ್ಞೂ, ನನಗೆ ಮೋಸ ಮಾಡಿರೋ ಥರ ಶಾಂತಂಗೂ ಮೋಸ ಮಾಡಿದ್ನಾ? ಅಲ್ಲ, ಶಾಂತಂಗೆ ಯಾಕೆ ಮೋಸ ಮಾಡಿ ಮದುವೆ ಮಾಡ್ಕೊಂಡ ಇವನು? ಅವಳೇನು ಮಾಡಿದ್ಲು ಅನ್ಯಾಯ? ಇದ್ರ ಉದ್ದೇಶ ಏನಿರ್ಬೋದು? ಹ್ಮ್, ನನಗಂತೂ ಕೋಪ ತಡ್ಕೊಳಕ್ಕಾಗ್ತಿಲ್ಲ. ರಾಕೇಶನ್ ಒಂದೇ ಸರಿ ಕೊಂದು ಬಿಡ್ಲ ಅನ್ಸ್ತಾ ಇದೆ. ಆದರೆ ನಿಜ ಏನು ಅನ್ನೋದನ್ನ ತಿಳ್ಕೋಬೇಕು. ಅವ್ನು ನನ್ನನ್ನು ಯಾಕೆ ಕೊಂದ? ನನಗೆ ಯಾಕೆ ಮೋಸ ಮಾಡ್ದ? ಅವಳಿಗೆ ಯಾಕೆ ಮೋಸ ಮಾಡ್ದ? ಯಾಕೆ ಮದುವೆ ಮಾಡ್ಕೊಂಡ? ಮತ್ತೆ ಇವಾಗಿರೋಳು ಯಾರು ಮನೇಲಿ? ಅವಳ ಜೊತೆ ಯಾಕೆ ಈ ಥರ ಮಾಡ್ತಿದ್ದಾನೆ? ಅವಳಿಗೂ ಮೋಸ ಮಾಡಬೇಕು ಅಂತನಾ? ಈ ರಾಕೇಶನ್ ಏನಾಗಿದೆ?
ಓ, ಇಲ್ಲಿದ್ದಾಳ ಇವಳು? ಏಯ್ ಏಯ್ ಶಾಂತ, ಏನೇ ನಿಂದು ಬಿಲ್ಡಪ್ಪು? ಹಾಂ, ಅವಳು ಅವಳನ್ನ ಕರ್ಕೊಬರೋದೇನು, ಅವಳ ಜೊತೆ ಭಾಷಣ ಮಾಡ್ಸೋದೇನು? ಹ್ಞೂ, ನಾನು ಅಷ್ಟೆಲ್ಲ ಬರಬೇಡ ಅಂತ ಹೇಳಿದ್ರು ಮತ್ತೆ ಬಂದಿದ್ಯಾ ಮಾನ ಮರ್ಯಾದೆ ಇಲ್ದೇನೆ. ಏನು, ನಾನು ಆ ಲಿಲಿನ ಆಕ್ಸಿಡೆಂಟ್ ಮಾಡಿದ್ನಲ್ಲ, ಅದನ್ನ ಹೇಳಕ್ ಬಂದಿದ್ಯಾ? ಹೌದು, ನಾನೇ ಲಿಲಿನ ಆಕ್ಸಿಡೆಂಟ್ ಮಾಡಿದ್ದು. ಏನು ಕಿತ್ಕೋತೀಯಾ? ಏನು ಮಾಡ್ಕೊಳಕ್ಕಾಗಲ್ಲ. ಅಲ್ಲಿ ಲಿಲಿ ಯಾರು ಗೊತ್ತಾ? ಅವಳು ನನ್ನ ಐದು ವರ್ಷದಿಂದ ಐದು ವರ್ಷದಿಂದ ಲವ್ ಮಾಡ್ತಿದ್ಲು. ಅಂಥವಳನ್ನೇ ಬಿಟ್ಟಿಲ್ಲ ನಾನು, ಕೊಂದು ಕಲಾಸ್ ಮಾಡಿಬಿಟ್ಟೆ. ಅಂಥದ್ರಲ್ಲಿ ನೀನು ಯಾವ ಲೆಕ್ಕನೇ? ನೋಡು, ಸಾವನ್ನು ಹುಡುಕೋ ಬಂದಿದ್ಯಾ, ನಿನ್ನನ್ನು ಆದಷ್ಟು ಬೇಗ ಕಲಾಸ್ ಮಾಡ್ಬಿಡ್ತೀನಿ. ನೋಡ್ತಿರೋ ನೋಡ್ತೀರಿ ನೀನು ನಿನ್ನ ಜೀವನದಲ್ಲಿ ಎಷ್ಟು ನರಕ ಅನ್ಭವಿಸ್ತೀಯ ಅಂತ. ಒಂದು ಚಾನ್ಸ್ ಕೊಟ್ಟೆ ನಿನಗೆ, ಊರಲ್ಲೇ ಬಿದ್ದಿರು ಬರಬೇಡ ಅಂತ, ಮತ್ತೆ ಹುಡ್ಕೊಂಬರ್ತೀಯಾ ನನ್ನನ್ನು? ಹ್ಞೂ, ಇದೇ ನಿನಗೆ. ನೀನು ಬದುಕಿದ್ರಲ್ವ ಇದೆಲ್ಲ. ಅವತ್ತೇ ಹೇಳಿದ್ದೀನಿ ನಿನ್ನ ಮದುವೆ ಮಾಡ್ಕೊಂಡಿರೋ ಉದ್ದೇಶ ನಾನೇನು ಅಂತ. ಅಂದ್ರೂ ಇದೇ ಹಣೆ ಬರ ನಿಂದು. ನೋಡು, ಹೇಳ್ತಿದ್ದೀನಿ ಕೇಳಿಸ್ಕೊ. ನನ್ನ ಜೀವನದಲ್ಲಿ ಸಾವಿರಾರು ಹುಡುಗಿರು ಬಂದೋಗಿದ್ದಾರೆ, ಎಲ್ಲರಿಗೂ ನಾನು ಅನ್ಯಾಯನೇ ಮಾಡಿರೋದು. <laughs> ಯಾರು ಯಾರು ನನ್ನ ಜೊತೆ ಇರಲ್ಲ. ನಿನ್ನಂಥ ಹಿಡಂಬಿನ ನಾನು ಇಟ್ಕೊಂಡು ಜೀವನ ಕೊಡ್ಬೇಕಾ? ಸದ್ಯನೇ ಇಲ್ಲ ನೋಡು. ಇದೆ ಇದೇ ನಿನ್ನ ಮಾರಿ ಹಬ್ಬ, ನೋಡ್ತಾ ಇರು.